Welcome welcome back to my channel. ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ನಲ್ಲ, ಬೆಳಗ್ಗೆ ತಿಂಡಿಗೆ ಬೀನ್ಸ್ ಪಲ್ಯ ಮಾಡಿ ಚಪಾತಿ ಮಾಡ್ಕೊಂಡ್ರಾಯ್ತು ಅಂಥೇಳಿ ಅಂದ್ಕೊಂಡೆ. ಚಪಾತಿ ಬೇಡ, ರೊಟ್ಟಿನೇ ಮಾಡ್ಕೊಂಬಿಟ್ರಾಯ್ತು ಅಂಥೇಳಿ ಬೀನ್ಸ್ ಇತ್ತು, ಬೀನ್ಸ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಮಾಮೂಲಿ ಹಾಗಾಗಿ ಬೀನ್ಸ್ ಎಲ್ಲ ಸಣ್ಣಗೆ ಹುರ್ಕೊಂಡು, <clears throat> ಮಾಮೂಲಿ ಬೀನ್ಸ್ ತಿನ್ನೋದ್ರಿಂದ ಗೊತ್ತಲ್ಲ, ಅದರಲ್ಲಿ ವಿಟಮಿನ್ ಎ ಮತ್ತು ಸಿ ಪ್ರತಿಯೊಂದು ವಿಟಮಿನ್ಸೂ ಐತಿ. ಸೊ ಇದು ತಿನ್ನೋದ್ರಿಂದ ಇದರಲ್ಲಿರೋ ನಾರಿನಂಶ ಮೂಳೆಗಳಿಗೆ ತುಂಬಾ ಒಳ್ಳೆಯದು. ಮತ್ತು ಏನಾದರೂ ಇನ್ಫೆಕ್ಷನ್ ಥರ ಕಡ್ತ ಬಾಡಿ ಮೇಲೆಲ್ಲ ಏನಾದರೂ ಫಂಗಲ್ ಥರ ಅಂತ ಆಗ್ತಾ ಇರುತ್ತಲ್ಲ, ಸೊ ಅದಕ್ಕೂ ಸಹ ಭಾಳ ಒಳ್ಳೆಯದು ಬೀನ್ಸ್ ಅಂತ ಹೇಳ್ತಾರೆ. ಹೀಗಾಗಿ ಬೆಳಗ್ಗೆ ಬೆಳಗ್ಗೆನೇ ಏನು ಮಾಡೋದ ಬೇಡ, ತಿಂಡಿನ ರೊಟ್ಟಿಗೆ ಬೀನ್ಸ್ ಪಲ್ಯನೇ ಮಾಡ್ಕೊಂಡು ರೊಟ್ಟಿ ಮಾಡಿಬಿಟ್ರಾಯ್ತು ಅಂತೇಳಿ ಬೀನ್ಸ್ ಪಲ್ಯ ರೆಡಿ ಮಾಡ್ಕೊಂಡೆ ನೋಡಿರಿ. ಮಸ್ತ್ ಒಣ ಒಣ ಫ್ರೈ, ಜಸ್ಟ್ ಸ್ವಲ್ಪ ಗಟ್ಟಿ ಏನಾದ್ರು ಬಲ್ತಿತ್ತಂದ್ರೆ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಮಾಡೋದು ನಾನು ಯಾವಾಗ್ಲೂ. ಪಲ್ಯ ಮಾಡಿದೆ, ಇವ್ರು ಇನ್ನು ಫ್ರೆಶ್ಶಾಗಿ ಬಂದು ಗಂಜಿ ಕುಡಿತಾರ ಅಂಥೇಳಿ ಗಂಜಿ ಮಾಡಿದೆ. ಈಗ ಇಬ್ಬರು ಕುತ್ಕೊಂಡು ಗಂಜಿ ಕುಡಿದು ಆಮೇಲೆ ಪಲ್ಯ ಆಯ್ತು. ಪಲ್ಯ ಆಗತ್ಲೆ ನಾನು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿದ್ವಿ ನೋಡಿರಿ. ಸೊ ಊಟ ಮಾಡಿ ಆದಮೇಲೆ ಸ್ವಲ್ಪ ಹಾಗೆ ತಿಂದೇನು ಹಂಗೆ ಕುತ್ಕೊಳ್ಳೋದು ಅಂಥೇಳಿ ಹಂಗೆ ಒಂದು ರೌಂಡ್ ವಾಕಿಂಗ್ ಹೋಗಿ ಬರೋಣ ಅಂಥೇಳಿ, ಭಾಳ ದಿನ ಆಗಿತ್ತಲ್ಲ ಕಬ್ಬಿನ ಹಾಲು ಕುಡಿದಿಲ್ಲ, ಸೊ ಹಂಗಾಗಿ ಕಬ್ಬಿನ ಹಾಲು ಕುಡ್ದು ಬರೋಣ ಅಂತ ಹೇಳಿ ಸೊ ಹೊರಗಡೆ ಹೊಂಟಿ ನೋಡ್ರಿ. ಇದು T Short ಇವ್ರದ್ದು ಹಾಕೊಂಡೀನಿ, ಹೆಂಗೆ ಕಾಣಕುಂತೈತೋ ಏನೋ ಅಂತ ಅನ್ಕೊಂಡು ಒಂದೆರಡು ಮೂರು ಸಲ ಸುಮ್ಮ ತಿರ್ಗಾ ಮುರ್ಗಾ ಹೊರಗೆ ಹೋಗಕ್ಕೆ ಚಂದ ಅಂತ ಅನ್ನಿಸ್ತತೆ ಏನಿಲ್ಲ ಅಂತ ತಿರ್ಗಾ ಮುರ್ಗಾ ನೋಡ್ತಾನೆ ಇದ್ವಿ. ನೀರೊಂದು ಖಾಲಿ ಆಗಿತ್ತು ಕುಡಿಯೋಕೆ, ಹಾಗಾಗಿ ನೀರು ತರೋಣ ಅಂತ ಹೊಂಟೆ ನೋಡ್ರಿ. ನೀರೂ ತೊಗೊಂಡು ಆಮೇಲೆ ಕಬ್ಬಿನ ಹಾಲು ಕುಡಿದು ಬಂದ್ರಾಯ್ತು ಅಂಥೇಳಿ ಹೋಗಾಕುಂತೇವೆ ನೋಡ್ರಿ. ಈಗ ವಾಕಿಂಗ್ ಥರನೇ ಹೋಗ್ಬೋದಿತ್ತು, ಬಟ್ ಏನಂದ್ರೆ ಬಾಟ್ಲು ನೀರಿ ನೀರಿನ ಬಾಟ್ಲು ಎತ್ಕೊಬರಕಂತರೂ ಕಷ್ಟ ಆಗತ್ತೆ, ಎರಡು ಎರಡು ಬಾಟ್ಲು. ಹಂಗಾಗಿ ನೋಡ್ರಿ ಒಂದು ಮನ್ ಪಿಂಪಲ್ಸ್ ಆಗ್ಬಿಟ್ಟೈತಿ, ಖಲಿ ಆಗ್ಬಿಟ್ಟೈತೆ ಅದು. ಈ ಹೆಣ್ಮಕ್ಳಿಗೆ ಇದೊಂದು ದರಿದ್ರ, ಪಿಂಪಲ್ಸ್ ಆಗ್ತಾವು, ಖಲಿ ಮಾಡಿ ಕುಂತ್ಬಿಡ್ತಾವೆ. ಹಾಗಾಗಿ ಅಲ್ಲಿ ನೀರಿನ ಅಂಗಡಿ ಅಂದ್ರೆ ನಮ್ಮ ಮನೆ ಹಳೆಯ ಮನೆ ಇತ್ತಲ್ಲ, ಹಳೆ ಮನೆ ಪಕ್ಕಕ್ಕೆ ನೀರಿಂದ ಇರೋದಲ್ಲ, ಹಂಗಾಗಿ ಗಾಡಿ ತಗೊಂಡೆ ಹೋದ್ರಾಯ್ತು ಅಂದೆ. ಹೊರಗಡೆ ಕಾಲು ಇಡತ್ಲೇನ ಅವ್ರಿಕಾಳು ಬಂದು ಮಸ್ತ್ ಜವಾರಿವು ನಾಟಿ ಅವ್ರಿಕಾಳು ಮಸ್ತ್ ಇದ್ವು. ಹಾಗಾಗಿ ನೂರು ರೂಪಾಯಿ ಕೆ ಜಿ ಅಂತ ಹೇಳಿದ್ರು. ಒಂದು ಅರ್ಧ ಕೆ ಜಿ ಅವ್ರಿಕಾಳು ತಗೊಂಡೆ ನೋಡ್ರಿ. ಅವ್ರಿಕಾಯಿನ ಸಾಯಂಕಾಲ ಇಲ್ಲ ರಾತ್ರಿ ಏನಾದ್ರು ಪಲ್ಯ ಮಾಡಿದ್ರಾಯ್ತು ಅಂಥೇಳಿ. ಅದಾದಮೇಲೆ ನೋಡ್ರಿ ನಮ್ಮ ಮನೆ ಹಳೆ ಮನೆ ನೋಡಿರ್ತೀರ ನೀವು, ವ್ಲಾಗಲ್ಲಿ ನೋಡಿರ್ತೀರ, ಇದು ಸ್ಟೋರಿ ಏನು ರೀಲ್ಸಲ್ಲೆಲ್ಲ ನೋಡಿರ್ತೀರ. ಅಲ್ಲೇ ಬೋರ್ ಹೊಡ್ಸೋಕೆ ಅಂಥೇಳಿ ಫುಲ್ ಗೇಟೆಲ್ಲ ಕಾಂಪೌಂಡೆಲ್ಲ ಹೊಡೆದ್ಬಿಟ್ಟಾರೆ ನೋಡ್ರಿ, ಗೊತ್ತ ಸಿಗವಲ್ದು ನಮ್ಮ ಮನಿನ ಇದು ಅಂಥೇಳಿ. ನೀರು ಚೆನ್ನಾಗಿ ಬಿದ್ದೈತಂತ. ಸೊ ಹಂಗಾಗಿ ಇಲ್ಲೇ ನೋಡ್ರಿ ನಾವು ನೀರು ತರೋದು. ಹಂಗಾಗಿ ನೀರು ತುಂಬ್ತಾ ಇದ್ರು ರಾಜು. ಆಮೇಲೆ ಕಬ್ಬಿನ ಹಾಲು ಕುಡಿಯೋಕೆ ಮುಂದೆ ಅವ್ರ ಮನೆ ಅಲ್ಲೇ ನೀರಿನ ಹತ್ರನ ಗಾಡಿ ಇಟ್ಟು ಬಂದ್ವಿ ರೀ. ಇವ್ರನ್ನ ಕಬ್ಬಿನ ಹಾಲು ಕುಡಿಯೋಕೆ ಬರ್ತೇವಲ್ಲ, ಅವ್ರು ಕಡಲೆ ಬೀಜ, ಶೇಂಗಾ, ಹಣ್ಣು ಗಿಣ್ಣು ಎಲ್ಲ ಮಾರಾಕಿಟ್ಟಿರ್ತಾರೆ. ಹಂಗೆ ಒಂದು ರೌಂಡ್ ನಾನು ಹಂಗೆ ನಿಂತ್ಕೊಂಡು ವೀಡಿಯೋ ತೊಗೊಂಡೆ. ಅದಾದ್ಮೇಲೆ ಇಬ್ಬರು ಕಬ್ಬಿನ ಹಾಲು, ನಿಮಗೆ ಗೊತ್ತಲ್ಲ ಕಬ್ಬಿನ ಹಾಲು ಕುಡಿಯೋದ್ರಿಂದ ಎಷ್ಟು ಒಳ್ಳೇದು ಅಂತ ಹೇಳಿ ಹೇಳೇ ಹೇಳೇ ನಾನು ಸುಮಾರು ಸಲ. ಸೊ ಅದನ್ನ ತಿರ್ಗಾ ತಿರ್ಗಾ ಏನು ಹೇಳೋದು ಚಂದ ಅಂತ ಅನ್ಸಲ್ಲ. ಹಾಗಾಗಿ ನಾವು ಒಟ್ಟಲ್ಲಿ ವಾರಕ್ಕೆ ಒಂದು ಸಲ ಕಬ್ಬಿನ ಹಾಲು ನಾನಂತೂ ಕುಡಿತಿರ್ತೀನಿ, ಇವ್ರು ರಾಜು ಎರಡು ದಿನಕ್ಕೆ.
Incoming voice call.
ಜೊತೆಗೆ ಕಂಪ್ನಿಯವ್ರ ಕಾಲ್ ಒಂದು ನೋಡಿರಿ. ಕಬ್ಬಿನ ಹಾಲು ಕಬ್ಬಂತೂ ಭಾಳ ಎಳೆ ಮಸ್ತ್ ಇದ್ವು. ಹಾಗಾಗಿ ನೋಡಿರಿ ಅದು ಎಷ್ಟು ಚೆನ್ನಾಗಿ ಹಂಗೆ ಥರ ಹಾಲು ಹಾಲು ಇರ್ತೈತಲ್ಲ ಆ ಥರ ಅಷ್ಟು ಪ್ಯೂವರಾಗಿ ಬರ್ತಾಯಿತ್ತು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬರ್ತೈತಿ ಕಬ್ಬು ಚೆನ್ನಾಗೈತಲ್ಲ ಅಂತಂದು ಅಂದೆ. ಹಂಗಾಗಿ ಹ್ಞೂ ನೋಡಿ ಮುಂದೆ ಹೋಗಿ ವಿಡಿಯೋ ತಗೋ ಅಂತಂದ್ರು. ಹಂಗಾಗಿ ವಿಡಿಯೋ ಮಾಡ್ಕೊಂಡೆ. ಅದನ್ನೂ ಚೆನ್ನಾಗಿತ್ತು ಕಬ್ಬಿ ಕಬ್ಬಿನ ಹಾಲು ಅಷ್ಟೇ ಭಾಳ ಚಲೋ ಇತ್ತು. ಹಿಂಗಾಗಿ ಇಬ್ಬರು ಕಬ್ಬಿನ ಹಾಲು ಕುಡ್ಕೊಂಡು ಸ್ವಲ್ಪ ಮಧ್ಯಾಹ್ನ ಅಡ್ಗೆಗೆ ಅವ್ರಿಕಾಳು ಬಿಚ್ಕೊಂತ ಕುಂತ್ರೆ ಟೈಮ್ ಆಕತಿ ಅಂಥೇಳಿ ಏನಾದ್ರು ಒಂದು ಸಾಂಬಾರು ಮಾಡ್ಕೊಂಡ್ರಾಯ್ತು. ಬೆಳಗ್ಗೆ ಅಂತೂ ರೊಟ್ಟಿ ಬೀನ್ಸ್ ಪಲ್ಯ ಮಾಡಿದ್ನಲ್ಲ, ಏನಾರು ಸಾಂಬಾರು ಮಾಡಿದ್ರೆ ಆಯ್ತು ಅಂತೇಳಿ ಟೊಮ್ಯಾಟೊ, ಸಾಂಬಾರು ಸೌತೆಕಾಯಿ, ಇನ್ನೊಂದು ನುಗ್ಗೆಕಾಯಿ ತೊಗೊಬಂದೆ ನೋಡಿರಿ. ಅವು ಮೂರಕ್ಕೂ ಎಂಬತ್ತು ರೂಪಾಯಿ ಆಗ್ಬಿಡ್ತು. ಒಂದು ನುಗ್ಗೆಕಾಯಿಗೆ ಇಪ್ಪತ್ತೈದು ರೂಪಾಯಿ ಅಂತ, ಅಯ್ಯಯ್ಯಪ್ಪ. ಹಾಗಾಗಿ ಟೊಮೆಟೊ ರೇಟನ್ನು ಹಂಗಾಗಿ ಹೋಗೈತಿ, ಎಪ್ಪತ್ತು ಎಂಬತ್ತು ರೂಪಾಯಿ ರೇಟ್ ಆಗೈತಿ. ಹಾಗಾಗಿ ಟೊಮ್ಯಾಟೊ, ಒಂದು ಸಾಂಬಾರು ಸೌತೆಕಾಯಿ ಮತ್ತೊಂದು ನುಗ್ಗೆಕಾಯಿ ತೊಗೊಂಡು ಬಂದೆ ನೋಡಿರಿ. ಇನ್ನೇನು ಪಾತ್ರೆ ಇತ್ತು, ಫಸ್ಟ್ ಪಾತ್ರೆ ತೊಳ್ಕೊಳೋಣ ಏನು ಸಾಂಬಾರು ಮಾಡ್ಕೊಳ್ಳೋಣ ಅಂತ ವಿಚಾರ ಮಾಡ್ತಾಯಿದ್ದೆ. ಅದಕ್ಕೆ ನೀನು ಸಾಂಬಾರಿಗೆ ಒಂದು ಸ್ವಲ್ಪ ಹೆಚ್ಚಾಕಿ ಬಾರಪ್ಪ, ನಾ ಪಾತ್ರೆ ತೊಳ್ಕೊತೀನಿ ಅಷ್ಟು ಅಂಥೇಳಿ ಇವರಿಗೆ ಪಾತ್ರೆ ತೊಳೆ ಏನು ಸಾಂಬಾರಿಗೆ ಹೆಚ್ಚು ಹಾಕು ಅಂಥೇಳಿ ಇವ್ರಿಗೆ ಸಾಂಬಾರಿಗೆ ಹೆಚ್ಚಾಕಕ್ಕೆ ಏನೋ ಒಂದು ಸ್ವಲ್ಪ ಬೇಳೆ ಸ್ವಲ್ಪ ಸಾಂಬಾರು ಸೌತೆಕಾಯಿ, ಸೊಪ್ಪು ಏನರ ಇದ್ರೆ ಹಾಕಿರ್ತಿದ್ದೆ, ಬಟ್ ಸೊಪ್ಪು ಏನೂ ಇರಲಿಲ್ಲ ಅನ್ನೋ ಕಾರಣಕ್ಕೆ ಸಾಂಬಾರು ಸೌತೆಕಾಯಿ ಒಂದು ಸಣ್ಣ ಹೆಚ್ಚಿ ಸ್ವಲ್ಪ ಎಳೆ ತೊಳೆದು ಅದಕ್ಕೊಂಚೂರು ಒಂದೇ ಒಂದು ಟೊಮೆಟೊ ಹಾಕಿ ವಿಶಿಲ್ ಹೊಡ್ಸೋಕೆ ಇಟ್ಬಿಡು, ನಾ ಮುಸ್ರೆ ತೊಳಿತೀನಿ ಅಂತೇಳಿ ಇವ್ರಿಗೆ ಹೆಚ್ಚಾಗಿ ಕುಂದ್ರಿಸಿದೆ. ಇವ್ರ ಮನ್ಯಾಗಿದ್ರೆ ಇವ್ರನ್ನೂ ಕರ್ಕೊಂಡನ ನಾನು ಅಡುಗೆ ಮಾಡೋದು. ನಾನು ಒಬ್ಬೇಕೆ ಅಂತೂ ಮಾಡಕ್ಕೆ ನಿಂತು ಅವ್ರು ಬಂದೇ ಬಿಡ್ತಾರಂತ, ಆಮೇಲೆ ನಾ ಹೆಚ್ಚು ಕೊಡ್ತೀನಿ, ನೀ ಏನಾರ ಮಾಡ್ಕೊಂಡು ಇದು ಮಾಡ್ಕೆ ಅಂತಂದು. ಹಂಗೆ ಬೆಳಗ್ಗೆ ತಿಂಡಿ ತಿಂದಿದ್ದ ಪಾತ್ರೆ ಹಂಗೆ ಇದ್ದವು. ತಿಂದು ಹಂಗೆ ಕೂತ್ಕೊಂಡ್ವಿ. ಅದಾದಮೇಲೆ ಮತ್ತೆ ನೀರು ಕುಡಿಯೋಕೆ ನೀರು ಖಾಲಿ ಆಗಿತ್ತು ಅಂತ ತರಕ್ಕೆ ಹೋದ್ವಲ್ಲ, ಹಂಗಾಗಿ ಪಾತ್ರೆ ಹಂಗೆ ಉಳಿತು ರೀ. ಮತ್ತು ಅದಕ್ಕೆ ನಾ ಪಾತ್ರೆ ತೊಳ್ಕೊಂತಾನೆ ಇಬ್ಬರು ಏನೇನು ಏನೇನು ಮಾತಾಡ್ಕೊಂತ ಹಂಗೆ ಒಟ್ಟಲ್ಲಿ ಇಬ್ಬರು ಕಾಲು ಎಳ್ಕೊಂತ ಮಾತಾಡ್ಕೊಂತ ಮಾಡ್ತಿರ್ತೇವೆ ಕೆಲಸನ. ಹಾಗಾಗಿ ಆ್ಯಕ್ಚುಲಿ ನಾನು ಟೊಮೆಟೊ ಹಾಕ್ತಿರ್ಲಿಲ್ಲ, ಬಟ್ ಅವ್ರು ಹೆಚ್ಚು ಹಾಕೇ ಬಿಟ್ಟು ನಾನು ರುಬ್ಬಿ ಹಾಕ್ತಿದ್ದೆ ಟೊಮೆಟೊನ. ಆಮೇಲೆ ಒಂದು ನಾಲ್ಕೈದು ವಿಶಿಲ್ ಆಗಲಿ ಅಷ್ಟ್ರಾಗ ಸಾಂಬಾರು ಹುರ್ಕೊಳೋದು. ನಾನು ಹಿಂದೆಲ್ಲ ನಿಮ್ಗೆ ಮಾಡಿದ್ದ ಇದ್ರ ರೆಸಿಪಿ ಹಾಕಿ ಹಾಕಿ ಗೊತ್ತಿದ್ದೇ ಇರ್ತೈತೆ ನಿಮಗೆ ನಾನು ಹೆಂಗೆ ಮಾಡ್ತೀನಿ ಅಂತಂದು. ಏನಂದ್ರೆ ಹಂಗೆ ಮತ್ತೀಗ ಏನೋ ಒಂದು ಸೊ ಹಂಗಾಗಿ ಎಲ್ಲ ಸಾಂಬಾರು ಗಿಂಬಾರು ಮಾತಾಡ್ಕೊಂತ ಸಾಂಬಾರು ಮಾ ಸಾಂಬಾರಿಗೆ ಅಂತ ರೆಡಿಯಾಗಿ ಇಟ್ವಿ. ಸ್ವಲ್ಪ ರೈಸ್ ಒಂದು ಇಟ್ಕೊಂಡು, ಅಂದರೆ ಹೊಟ್ಟೆ ತಿಂದಿದ್ದನ್ನ ಲೇಟಾಗಿ, ಇವತ್ತು ಸ್ಯಾಟರ್ಡೇ ಲೇಟ್ ಒಂದು ಆಗಿನೇ ಎದ್ದಿದ್ವಲ್ಲ, ಹಾಗಾಗಿ ಲೇಟಾಗಿ ತಿಂಡಿ ತಿಂದಿದ್ವಲ್ಲ, ಆ ಕಾರಣಕ್ಕೆ ಜಾಸ್ತಿ ಹೊಟ್ಟೆ ಹಸಿವಾಗಿದ್ದಿಲ್ಲ. ಅನ್ನ ಸಾಂಬಾರು ಸಾಕು. ಒಂದು ಅನ್ನ ಸಾಂಬಾರಿಗೆ ನೋಡ್ರಿ ಪಕ್ಕಕ್ಕೆ ನುಗ್ಗಿಕಾಯಿ ಒಂದು ತೊಗೊಬಂದೆ. ಅದೇ ಒಂದು ನುಗ್ಗಿಕಾಯಿಗೆ ಇಪ್ಪತ್ತೈದು ರೂಪಾಯಿ ಹೇಳಿಬಿಟ್ರು. ಹಂಗಾಗಿನ ನಾನು ಇಲ್ಲಿ ತರೋದ ಕಡಿಮೆ. ಕೆಳಗಡೆ ಇದು ಹೇ ಇದೇನಾಗೈತೆ ಅಂದ್ರೆ ನಾವಿರೋ ಲೇಔಟ್ ದೊಡ್ಡ ಲೇಔಟ್ ರೀ, ದೊಡ್ಡ ಜನ ಇರೋ ಅಂಥ ಲೇಔಟ್ ಐತಿ ಇದು. ನಮ್ಮ ಮನೆ ಪಕ್ಕಕ್ಕೆ ಒಂದು ನಾವಿರೋ ಲೇಔಟ್ ಪಕ್ಕಕ್ಕೇ ಇನ್ನೊಂದು ಸೆಲೆಬ್ರಿಟಿ ಲೇಔಟ್ ಅಂತ ಹೇಳೈತಿ. ಅಲ್ಲಿ ಜನ ಇಲ್ಲಿ ಜನ ಹೆಂಗಿದ್ರು ತೊಗೊಂಡು ಹೋಕಾರ ಅಂಥೇಳಿ ಅವು ರೇಟ್ ಯಾವಾಗಲೂ ಹಂಗೆ ಜಾಸ್ತಿನೇ ಇರ್ತವೆ. ಬೇರೆ ಕಡೆ ಹೋಲಿಸಿದ್ರೆ ಇಲ್ಲಿ ಒಂದು ಹತ್ತು ಹದಿನೈದು ರೂಪಾಯಿ ಜಾಸ್ತಿ ರೇಟ ಇರ್ತವೆ. ಹಂಗಾಗಿ ಅವು ಮೂರಕ್ಕನ ನಿನ್ನೆ ಎಂಬತ್ತು ರೂಪಾಯಿ ಆಗಿಬಿಡುತ್ತೆ. ಹಾಗಾಗಿ ನಾನು ಕೆಳಗಡೆ ಒಂದು ತರಕಾರಿ ಅಂಗಡಿ ಐತಿ, ಅಲ್ಲಿ ಹೋಗಿ ತರಕಾರಿ ತಗೊಬರೋದು. ಸೊ ನೆಕ್ಸ್ಟ್ ವ್ಲಾಗ್ನಾಗ ನಾನು ನಿಮ್ಗೆ ಅದನ್ನು ಎಲ್ಲಿ ತಗೊಬರ್ತೀನಿ ಅಂತ ತೋರಿಸ್ತೀನಿ. ಹಂಗಾಗಿ ಇವು ಮೂರಕ್ಕನ ಇಷ್ಟ ಆಗಿದ್ಕನ ನಮ್ಗೆ ಹೊಟ್ಟೆನೂ ಉರ್ದು ಬಿಡ್ತೈತೆ ನೋಡ್ರಿ. ಊರಾಗಿಂದ ಮೆಣ್ಸಿನ್ಕಾಯಿ ತಗೊಬಂದಿದ್ದೆ, ಟೊಮೆಟೊ ಹಣ್ಣು ತಗೊಂಡ್ನಲ್ಲ, ಸೊ ಅದ್ರಾಗ ಒಂದು ಎರಡು ಟೊಮೆಟೊ ಕಾಯಿ ತಗೊಂಡಿದ್ದೆ. ಟೊಮೆಟೊ ಕಾಯಿ ಮತ್ತು ಊರಾನ ಹಸಿಮೆಣ್ಸಿನ್ಕಾಯಿ ಕಡ್ಗಾಯಿ ಅಂದ್ರೆ ಅದ್ರದ್ದು ಚಟ್ನಿ ಮಾಡಿದ್ರೆ ಭಾಳ ಚಲೋ ಆಕತ್ರಿ. ನಮ್ಮವ್ವ ಮಾಡಿ ಕಳ್ಸಾಳ್ರಿ, ಆದರೂ ಈ ಹಸಿಮೆಣ್ಸಿನ್ಕಾಯಿ ಮತ್ತೆ ಸಿಗಲ್ಲಲ್ಲ ಅಂಥೇಳಿ ಒಂದು ಎರಡು ಟೊಮೆಟೊ ಹುರಿದು ಟೊಮೆಟೊ ಕಾಯಿ ಚಟ್ನಿ, ಒಂದು ಸ್ವಲ್ಪ ಹಸೆಕಾಯಿ ಜಾಸ್ತಿ ಹಾಕಿದ್ರೆ ಅದೊಂಥರ ಮಸ್ತಾಗಿರ್ತೈತೆ ಟೇಸ್ಟು. ಹಾಗಾಗಿ ಕೊಬ್ಬರಿ ಗಿಬ್ಬರಿ ಏನು ಹಾಕಲ್ಲ, ಜಸ್ಟ್ ಟೊಮೆಟೊ ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಅದು ಏನಂತ ಹೇಳಿದ್ರೆ ಟೊಮೆಟೊನು ಪೂರ್ತಿ ಗಟ್ಟಿ ಗಟ್ಟಿ ಇರ್ತೈತಲ್ಲ, ಸ್ವಲ್ಪ ಮೆತ್ತಗೆ ಆಗೋ ಥರನ ಅದನ್ನೂ ಒಂಚೂರು ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ಹಸಿಮೆಣ್ಸಿನ್ಕಾಯಿನ ಹಂಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೆಂಪು ಆಗಿ ಆಗಕ್ಕೆ ಬಂದಿತ್ತದು, ಹಸಿರು ತಂದಿದ್ದೆವು ಬಟ್ ಕೆಂಪು ಆಗಕ್ಕೆ ಬಂದಿತ್ತು ಆಲ್ರೆಡಿ. ಅದು ಇನ್ನೂ ರುಚಿ ಮಸ್ತ್ ಆಕತಿ ಕೆಂಪು ಮೆಣಸಿನ್ಕಾಯಿಗೆ ಅಂದು ಅದನ್ನು ಎರಡೂ ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಬೆಲ್ಲ, ಆದಷ್ಟು ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಸತಿಗೆ ಟೊಮೆಟೊ ಕಾಯಿ ಚಟ್ನಿಗೆ ಮಸ್ತ್ ಘಮ್ ಅಂತ ಬರ್ತೈತೆ ಹಂಗೆ ಸ್ಮೆಲ್ಲು, ಬಾಯಾಗೂ ಹಂಗೆ ಅದ್ರದ್ದು ರುಚಿನೇ ಬೇರೆ ಬಿಡ್ರಿ. ಅದ್ರಾಗ ನಮ್ಮ ಊರ ಕಡೆ ಮೆಣಸಿನ್ಕಾಯಿ ಅಂತ ಕೇಳಿದ್ರೆ ನೀವು ಮಸ್ತಾಗಿರ್ತೈತೆ ಟೇಸ್ಟು. ಹಾಗಾಗಿ ಒಂದು ಚಟ್ನಿಗೆ ರೆಡಿ ಮಾಡ್ಕೊಂಡೆ. ಅದಾದಮೇಲೆ ಸಾಂಬಾರಿಗೆ ಒಂಚೂರು ಹುರಿಬೇಕಾಗಿತ್ತಲ್ಲ, ಒಂದು ಒಂದು ಸಣ್ಣ ಈರುಳ್ಳಿ, ಟೊಮ್ಯಾಟೊ, ಕೊಬ್ಬರಿ ಅವೆಲ್ಲ ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಬಿಟ್ರೆ ತಂದು ಪಾತ್ರೆ ಇತ್ತು, ಅಷ್ಟು ಪಾತ್ರೆನೂ ತೊಳ್ಕೊಂಬಿಟ್ಟು ನಾನು. ಇನ್ನೇನು ನುಗ್ಗಿಕಾಯಿ ಒಂಚೂರು ಬೇಯಲಿ ಅಂತಂದು ಏನೋ ಅನ್ನಕ್ಕೆ ಕುಂತಿದ್ದು ರಾಜು, ಹಂಗಾಗಿ ಹಂಗೆ ಫನ್ನಿ ಫನ್ನಿ ಮಾಡ್ಕ್ಯಂತ ಭಾಳ ಲೆಂತಿ ಆಗಿಬಿಟ್ಟಿತ್ತು ಇದು ವಿಡಿಯೋ. ಸೊ ಹಂಗಾಗಿ ಒಂದು ಸ್ವಲ್ಪ fast into three into three ಇಟ್ಟೇನ್ರಿ ಇದನ್ನ. ಹಸೆಕಾಯಿ ಒಂದು ಸ್ವಲ್ಪ ಫ್ರೈ ಆಗಿ ಟೈಮ್ ಹಿಡಿತೈತಲ್ಲ, ಸೊ ಹಂಗಾಗಿ ಸೊ ಈ ವಿಡಿಯೋ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ ನಮ್ಮ ಕಡೆ ಅಂತೂ ಸಾಂಬಾರು ಅದನ್ನೇ ಮಾತಾಡ್ತಾ ಇದ್ವಿ ನಾವು. ದಿನ ಬ್ಯಾಳಿ ಸಾರು ಅದು ಇದು ನೀ ಮಾಡೋದು ಬದಲಿ ಮೊನ್ನೆ ಹುರುಳಿಕಾಳು ಸಾಂಬಾರು ಮಾಡಿದ್ದೆಲ್ಲ ಹಂಗೆ ಸಾಂಬಾರು ಮಾಡು, ನನಗದು ಭಾಳ ಇಷ್ಟ ಆಗಿತ್ತು, ಚಲೋ ಆಗಿತ್ತು ಅಂತ ಅನ್ನಕೊಂತಿದ್ರು. ಇನ್ನು ಇವತ್ತು ಸಾಂಬಾರು ಸೌತೆಕಾಯಿನೂ ಅಂತ ಅನ್ನತ್ಲೇನ ನಮ್ಮ ಕಡೆ ಎಲ್ಲ ನಾವು ಸಾಂಬಾರು ಸೌತೆಕಾಯಿ ಗೀತೆಕಾಯಿ ಎಂಥದ್ದು ಯೂಸ ಮಾಡ್ತಿದ್ದಿಲ್ಲ ರೀ, ಬರೀ ಬ್ಯಾಳೆ ಸಾರು ಹಂಗೆ ಹಿಂಗೆ ಮಾಡ್ತಿದ್ದಿದ್ದು. ನಾವು ಉಣ್ತಾ ಇದ್ದಿದ್ದು ಅಂದರೆ ಯಾವ್ದಾರು ದೇವಸ್ಥಾನ ಅಲ್ಲಿ ಇಲ್ಲಿ ಎಲ್ಲ ಈ ಕಡೆ ಬಂದಾಗ ನಾವು ಉಣ್ತಾ ಇದ್ದಿದ್ದು. ಇಲ್ಲಿ ಬಂದ ಮೇಲೆ ನಾವು ಎಲ್ಲ ನೋಡ್ಕೊಂಡು ಇಂಥವೆಲ್ಲ ಕಲ್ತದ್ದು ನೋಡ್ರಿ ಸಾಂಬಾರು ಸೌತೆಕಾಯಿ ಹಾಕಿ ಮಾಡೋದು. ಒಟ್ಟು ಸಾಂಬಾರಿಗೆ ಹಾಕೋ ಇವು ಏನೇನು ಎಲ್ಲ ಇರ್ತಾವೆ ಎಲ್ಲ ನುಗ್ಗಿಕಾಯಿ ಹತ್ರ ಹಾಕಿ ಮಾಡ್ತೇವೆ ರೀ. ಬಟ್ ಅದು ವರ್ಷದಾಗ ಒಂದೇ ಸಲ ಬರೋದು ನಮ್ಮ ಕಡೆ ನುಗ್ಗಿಕಾಯಿ. ಯುಗಾದಿ ಟೈಮಲ್ಲಿ ಅವಾಗ ಇವಾಗ ಬರ್ತೈತಿ, ಅವಾಗ ಅಷ್ಟೇ ತಗೊಬಂದು ಹೊಸ್ದಾಗಿ ಮಾಡಿರ್ತೀವಿ. ಇಲ್ಲಾಂದ್ರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯಾವ ಸೀಸನ್ನಾಗ ಹೋದ್ರೂ ನುಗ್ಗಿಕಾಯಿ ಸಿಕ್ಕ ಸಿಗ್ತಾವೆ. ಹಾಗಾಗಿ ಒಟ್ಟಲ್ಲಿ ಇವತ್ತು ಸಾಂಬಾರು ಮಾಡಿಬಿಟ್ರೆ ಅದು ರಾತ್ರಿಗೆ ರೊಟ್ಟಿಗೂ ಆಕತಿ, ಚಿಂತೆ ಇರಂಗಿಲ್ಲ ಅತ್ಲಾಗ. ರೊಟ್ಟಿ ಚಪಾತಿಗೆ ಅದಕ್ಕಾದ್ರೂ ಒಂಥರ ಗಟ್ಟಿಯಾಗಿ ಚೆನ್ನಾಗಿ ಆಗ್ಬಿಡ್ತೈತಿ, ರೊಟ್ಟಿಗೂ ಆಕತಿ ಅನ್ನಕ್ಕೂ ಆಕತಿ ಅಂತಂದು ಆ ವಿಚಾರ ಮಾಡ್ಕೊಂಡು ಅದನ್ನ ತೊಗೊಂಬಂದು ಸೊಪ್ಪು ನೋಡಿದೆ, ಸೊಪ್ಪು ಚೆನ್ನಾಗಿಲ್ಲಕ್ಕನ ನಾನು ತೊಗೊಂಬಂದು ಪಟ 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 ಹೆಚ್ಚಿ ಹಾಕಿ ಒಂದು ಬೇಯಿಸ್ಕೊಂಡು ಒಂದು ಎರಡು ಮೂರು ವಿಷಲ್ ಹೊಡೆಸಿ, ನುಗ್ಗಿಕಾಯಿ ನೀರು, ನುಗ್ಗಿಕಾಯಿ ಬೇಯ್ಸಕ್ಕೆ ಹಾಕಿದ್ನಲ್ಲ, ನುಗ್ಗಿಕಾಯಿ ನೀರು ಕುಡಿದ್ರೆ ಅದು ಫೈಬರ್ ಕಂಟೆಂಟ್ ಜಾಸ್ತಿ ಇರೋದಕ್ಕೆ ಬೋನ್ಸಿಗೆ ಒಳ್ಳೇದಲ್ಲ ಅಂಥೇಳಿ ಇವರು ನುಗ್ಗಿಕಾಯಿ ಬೇಯ್ಸಾಕನ ಜಾಸ್ತಿ ನೀರು ಹಾಕಿದ್ರು, ಒಂಚೂರು ಅರಿಶಿನ ಉಪ್ಪು ಹಾಕಿ. ಸೊ ಹಂಗಾಗಿ ಅದನ್ನು ಅವ್ರು ಸ್ವಲ್ಪ ನೀರು ಕುಡಿತಾರೆ. ಅದಾದಮೇಲೆ ನೋಡಿರಿ ಚಟ್ನಿಗೆಲ್ಲ ಬೆಳ್ಳುಳ್ಳಿ, ಜೀರಿಗೆ, ಬೆಲ್ಲ, ಉಪ್ಪು, ಟೊಮೆಟೊಕಾಯಿ ಹುರಿದಿದ್ದು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡೆ ನೋಡಿರಿ. ಅದಾದಮೇಲೆ ಸಾಂಬಾರಿಗೂ ಅದೇ ಟೈಮ್ನ ಕರೆಂಟ್ ಒಂದು ಹೋಗ್ಬಿಟ್ಟಿತ್ತು, ಹಾಗಾಗಿ ಅದನ್ನೆಲ್ಲ ವಿಡಿಯೋ ತೊಗೊಳಕ್ಕಾಗಲಿಲ್ಲ ರುಬ್ಬೋದು. ಒಟ್ಟಲ್ಲಿ ಈರುಳ್ಳಿ ನೀವು ಅದು ಹಿಂದಿಂದ ನಾನು ಅದಕ್ಕಂತನೇ ಮಾಡಿ ಹಾಕಿದ್ದೆ ನಿಮ್ಗೆ ಸಾಂಬಾರು ಸೌತೆಕಾಯಿ ಸಾಂಬಾರು ಅಂಥೇಳಿ. ಸೊ ಹಂಗಾಗಿ ನಾನು ಅದು ನಿಮ್ಮ ಡೀಟೇಲಾಗಿ ಏನು ಅಷ್ಟು ಇದ್ರೊಳಗೆ ಹೇಳಿಲ್ಲ. ಸೊ ಮಸಾಲೆನೆಲ್ಲ ರುಬ್ಕೊಂಡು ರುಬ್ಕೊಂಡು ಸ್ವಲ್ಪ ಒಗ್ಗರಣೆ ಹಾಕ್ಬಿಡೋಣ. ಒಗ್ಗರಣೆ ಹಾಕಿಬಿಟ್ರೆ ಒಗ್ಗರಣೆ ಹಾಕಿ ಒಂಚೂರು ಚಲೋ ಕುದೀತಂದ್ರೆ ಸಾಂಬಾರು ರೆಡಿ ಆಕತಿ. ಆಲ್ರೆಡಿ ಟೈಮ್ ಆಲೇ ಎರಡು ಗಂಟೆ ಆಗಕ್ಕೆ ಬಂದಿತ್ತು, ಹಾಗಾಗಿ ಇನ್ನು ಟೈಮ್ ಆಕತಿ. ದೊಡ್ಡ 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 ಸಾಂಬಾರು ಒಗ್ಗರಣೆ ಹಾಕ್ಬಿಡೋಣ ಅಂದು ಪಟ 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 ಸಾಂಬಾರು ಒಗ್ಗರಣೆ ಹಾಕಕ್ಕೆ ಕುಂತಿದ್ವಿ ನೋಡ್ರಿ. ಅದೇ ಟೈಮ್ನಾಗ ಇವ್ರು ಬಾರಿ ಒಳಗೆ ಅಕ್ಕಿ ಹಾಕ್ತಾರಲ್ಲ, ಅವು ಗಲಾಟೆ ಮಾಡಕ್ಕೆ ಕುಂತ್ಬಿಟ್ಟಿದ್ವು ಅಂತ ಭಾಳ ಬಂದಿದ್ವು ಅಂತ. ಏನೋ ಗಲಾಟೆ ಮಾಡಾಕ್ತಾವೆ ತಡಿ ಅಂತ ಬಂದು ನೋಡಿದ್ರೆ ನಾಲ್ಕೈದು ಕುತ್ಕೊಂಡ್ಬಿಟ್ಟವು. ಇವ್ರು ಹೋಗಿ ವಿಡಿಯೋ ಹೇಳತ್ಲೆ ಓಡಾಕತ್ಬಿಟ್ಟು. ಅದಾದ್ಮೇಲೆ ನೋಡ್ರಿ ಒಂದು ಮೂರು ವಿಶಿಲ್ ಹೊಡೆಸಿ ಬ್ಯಾಳೆ ಅದೆಲ್ಲ ಚೆನ್ನಾಗಿ ಬೆಂದಿತ್ತು. ಇನ್ನೇನು ಒಗ್ಗರಣೆನ ಹಾಕಿಬಿಟ್ಟೆ, ಸಾಂಬಾರು ರೆಡಿ ಆಗೈತೆ ನೋಡ್ರಿ.